ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದಲ್ಲಿರುವ ಗುಂಜಳ್ಳಿ ಗ್ರಾಮದ ವ್ಯಾಪ್ತಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಿತು. ಗುಂಡ ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಚಿದಾನಂದಯ್ಯ ಗುರುವಿನ್ ಮಾತನಾಡಿ, ನಿರಂತರ ವಿದ್ಯಾಭ್ಯಾಸ ಮತ್ತು ಪರಿಶ್ರಮದೊಂದಿಗೆ ವಿದ್ಯಾರ್ಥಿಗಳು ಉನ್ನತ ಮಟ್ಟದಲ್ಲಿ ಬೆಳೆಯಬೇಕು. ಯಾರು ಶಿಕ್ಷಣದಿಂದ ವಂಚಿತರಾಗಬಾರದು ಮತ್ತು ನಮ್ಮೆಲ್ಲರ ಬದುಕಿನಲ್ಲಿ ಸ್ವತಂತ್ರ, ಸಮಾನತೆ ಹಾಗೂ ಭಾತೃತ್ವ ಭಾವನೆಯಿಂದ ಕೂಡಿರಲು ಕಾರಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಭಾರತದ ಐಕ್ಯತಾ ಕನಸನ್ನ ಸಂವಿಧಾನದ ಮೂಲಕ ದಾರಿ ತೋರಿದ್ದಾರೆ. ಒಟ್ಟಾಗಿ ಸಂವಿಧಾನದ ಮೂಲಕ ಆಶಯಗಳನ್ನು ಪಾಲಿಸುತ್ತಾ ಜೀವನದಲ್ಲಿ ಮುನ್ನಡೆಯೋಣ ಅಂತ ಹೇಳಿದ್ರು. ನಂತರ ಶಾಸಕರ ಸುಪುತ್ರ ಆರ್ ಸತೀಶ್ ಗೌಡ ತುರ್ವಿಹಾಳ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು. ಪ್ರಾಚಾರ್ಯ ಗಂಗಪ್ಪ ಕವಿತಾಳ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಸಲ್ಲಿಸಿ ನಂತರ ಸಂವಿಧಾನ ಪೀಠಿಕೆಯ ಪ್ರತಿಜ್ಞಾ ವಿಧಿ ಬೋಧಿಸಿದ್ರು. ಕಳೆದ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು.
ಈ ವೇದಿಕೆ ಮೇಲೆ ನಾವೆಲ್ಲರೂ ಕುಂದ್ರೋದಕ್ಕೆ, ಮುಂದ್ಗಡೆ ನೀವು ಕುಂದ್ರೋದಕ್ಕೆ, ಅದರ ಹಿಂದ್ಗಡೆ ನಿಮ್ಮ ಪಾಲಕರು ಕುಂದ್ರೋದಕ್ಕೆ ಕಾರಣರಾಗಿರ್ತಕ್ಕಂಥವ್ರು ಡಾಕ್ಟರ್ BR Ambedkar ಅವರು. ಅವರ ಹೆಸರಿನ ಮೇಲೆ ಇರ್ತಕ್ಕಂಥ ಈ ಒಂದು ಶಾಲೆ ಅವರ ಧ್ಯೇಯ ಮತ್ತು ಗುರಿಗಳು, ಭಾರತ ಯಾವ ರೀತಿ ಇರಬೇಕಂತಕ್ಕಂಥ ಕನಸನ್ನೇನು ಕಂಡಿದ್ರಲ್ಲ, ಆ ಕನಸನ್ನು ಕಂಡಿರ್ತಕ್ಕಂಥದ್ದನ್ನು ಸಂವಿಧಾನ ರೂಪವಾಗಿ ಕೊಟ್ಟರು. ಆ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಯಾವುದು ಮುಖಪುಟವಾಗಿ ನಿಂದಿರ್ತದೆ ಅಂದರೆ, ಸಂವಿಧಾನಕ್ಕೆ ಯಾವುದು ಮುಖಪುಟವಾಗ್ತದೆ ಅಂತಂದರೆ, ಮುಖವಾಣಿ ಆಗ್ತದೆ ಅಂತಂದರೆ ಪೀಠಿಕೆ. ಅಂಥ ಪೀಠಿಕೆಯನ್ನು ನಾವೆಲ್ಲರೂ ಕೂಡ ಓದಿದ್ದೇವೆ, ಅದನ್ನು ನೀವೆಲ್ಲರೂ ಕೂಡ ಹೇಳಿದಿರಿ. ಆ ಪೀಠಿಕೆಯನ್ನು ಜಾರಿಗೆ ತರ್ತಕ್ಕಂಥ ಕೆಲಸ ನಮ್ಮ ನಿಮ್ಮಲ್ಲಿ ಆಗಬೇಕು. ಕೇವಲ ಬಾಹ್ಯವಾಗಿ ನಾವು ಅದನ್ನು ಹೇಳೋದಲ್ಲ, ನಮ್ಮ ಅಂತರಂಗದಲ್ಲೂ ಕೂಡ ಆ ಬದಲಾವಣೆಯನ್ನು ಕ್ರಮೇಣ ನಾವು ತಂದುಕೊಂಡಾಗ ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ಗೌರವ ಕೊಟ್ಟಂಗೆ ಆಗ್ತದೆ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ, ನಾನು ಬೇರೆ ಕಡೆ ಹೋಗಬೇಕು, ಗುರುಗಳು ಕೂಡ ಬೇರೆ ಕಡೆ ಹೋಗಬೇಕು. ನಮ್ಮ ಸಹೋದರರಾಗಿರ್ತಕ್ಕಂಥ ನಾವೊಂದು ಮುರಿಯಪ್ಪಣ್ಣವರ ಒತ್ತಾಸೆಯ ಮೇರೆಗೆ ಮತ್ತೆ ನಾವು ಬಂದು ಇಲ್ಲಿ ಮಾತನಾಡಬೇಕಾಗ್ತದೆ. ಒಂದೆರಡು ಅಂಶಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಸಾಕ್ರಟೀಸ್ ಅಂತಕ್ಕಂಥವರು ಈ ಜಗತ್ತಿನಲ್ಲಿ ಆಗಿ ಹೋದರು. ಅವರು ಅಥೆನ್ಸ್ ಆ ನಗರದ ವಾಸಿಗಳಾಗಿದ್ದರು. ಅವರನ್ನು ಮಹಾಜ್ಞಾನಿಗಳು ಅಂತ ಕರಿತಿದ್ರು. ಅಲ್ಲಿನ ಗ್ರೀಕ್ ದೇವತೆಯ ಮೂಲಕ ಅವರು ಮಹಾಜ್ಞಾನಿಗಳು ಅಂತಕ್ಕಂಥ ಪಟ್ಟವನ್ನು ಕೂಡ ಪಡೆದುಕೊಂಡಿದ್ರು. ಒಂದಿಷ್ಟು ಮತ್ತೆ ಅದನ್ನು ವರ್ಷ ಬೇಕಾಗ್ತದೆ, 2-3 ಸಲ ಒಂದಕ್ಕೆ ಹೋಗ್ಬೇಕಾಗತ್ತೆ. ಇಷ್ಟೆಲ್ಲ ಆದಮೇಲೆ ಉತ್ತರ ನೆನಪಿರ್ತೈತೇನು? ಅದಕ್ಕೆ ಅಹಂಕಾರ ಕಡಿಮೆ ಮಾಡ್ಕೊಳ್ರಿ, ಗುರುಗಳ ಮೇಲೆ ಭಯ ಭಕ್ತಿ ಇರಲಿ, ಅವರನ್ನು ಆರಾಧಿಸ್ರಿ. ಗುರುಗಳು ಏನು ಹೇಳ್ತಾರೆ ಅದನ್ನು ಕೇಳ್ರಿ, ಶಾಂತಿಯುತವಾಗಿ ಮನಸ್ಸನ್ನು ಇಟ್ಕೊಳ್ರಿ. ಆದಷ್ಟು ಬೇಗನೆ ನಿಮ್ಮ ಪರೀಕ್ಷೆ 10 ಗಂಟೆಗೆ ಐತೆ ಅಂತಂದ್ರೆ 9 ಗಂಟೆಗೆ ಹೋಗ್ರಿ.
ಪರೀಕ್ಷೆ ಅಲ್ಲೇ ಕುಂದ್ರಿ, ನೀಟಾಗಿ ಸಮಾಧಾನವಾಗಿ ಶಾಂತಿಯಿಂದ ಒಂದಿಷ್ಟು ಧ್ಯಾನಾಸಕ್ತರಾಗ್ರಿ. ನಿಮಗೆ ಗೊತ್ತಿಲ್ಲದ ಉತ್ತರಗಳು ಕೂಡ ಬರ್ತವೆ. ಗೊತ್ತಿರ್ತದೆ ಅಂತಂದು ಅನ್ಕೊಂಡವ್ರಿಗೆ ಅದು. ಇನ್ನೂ ಯಾರು ಗೊತ್ತಿಲ್ಲಲ್ಲ, ಗೊತ್ತಿಲ್ಲದೆ ಇರತಕ್ಕಂಥವ್ರು ನೀವು ಗೊತ್ತು ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ ಅಂತಕ್ಕಂಥದ್ದು. ಅದೇ ಜ್ಞಾನ ನಿಮ್ಮ ಪಾತ್ರೆ ಬೋರಲಾಗಿದೆ ಅಂತ. ಏನು ಶಿಕ್ಷಕರು ಹೇಳ್ತಾರೆ, ಏನು ಗುರುಗಳು ಹೇಳ್ತಾರೆ, ಏನು ದೊಡ್ಡವರು ಹೇಳ್ತಾರೆ, ಆ ವಿಷಯಗಳ ಕಡೆ ನಿಮ್ಮ ಗಮನ ಇರಲಿ. ಗಮನ ಇದ್ದಾಗ ಒಂದಿಷ್ಟು ಏನಾದರೂ ನಿಮಗೆ ತಲುಪ್ತದೆ. ಆ ತಲುಪ್ತಕ್ಕಂಥದ್ದು ತಲುಪಿಸ್ಕೊಳ್ತಕ್ಕಂಥ ಕೆಲಸವನ್ನು ನೀವು ಮಾಡ್ಕೋಬೇಕಾಗ್ತದೆ. ಯಾರೂ ಕೂಡ ಈ ಜಗತ್ತಿನಲ್ಲಿ ಕಡಿಮೆಯಲ್ಲ, ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಯಾರು ಕೂಡ ಮೇಲಲ್ಲ, ಯಾರು ಕೀಳಲ್ಲ, ಯಾರು ದೊಡ್ಡವರಲ್ಲ, ಯಾರು ಸಣ್ಣವರಲ್ಲ, ಯಾವುದು ಮುಖ್ಯವೂ ಅಲ್ಲ, ಯಾವುದು ಅಮುಖ್ಯವೂ ಅಲ್ಲ. ಅವಸರವು ಸಾವಧಾನದ ಬೆನ್ನೇರಿ ಹೊರಟಿದೆ ಅಂತ ಕುವೆಂಪು ಅವರು ಹೇಳ್ತಾರೆ. ಈ ಮಾತನ್ನ ನೀವು ಲಕ್ಷ್ಯ ವಹಿಸ್ರಿ. ನನಗೆ ಅದು ಬರಗಲ್ಲ, ಇದು ಬರಗಲ್ಲ, ನನಗೇನು ಗೊತ್ತಿಲ್ಲ ಅಂತಕ್ಕಂಥದ್ದು ಆಗಲೇಬಾರದು. ಯಾಕಂತಂದ್ರೆ ಈ ಎಕ್ಸಾಮ್ ಟೈಮಲ್ಲಿ ನೀವು ಏನು ಗೊತ್ತಿಲ್ಲ, ನನಗೆ ಅದಾಗಿಲ್ಲ, ನಾನು SSLC fail ಆಗ್ತೀನೇನೋ, ಫೇಲ್ ಆದ್ರೆ ಹೆಂಗ, ಇದು ಯಾವುದೋ ಒಂದಿಷ್ಟು ಮೊನ್ನೆ ಕೆಲವೊಂದಿಷ್ಟು ಘಟನೆಗಳು ನಡೆದವು. SSLC ಪರೀಕ್ಷೆನೇ ಬರೆಯೋಕ್ಕಾಗಿಲ್ಲ, ಹೋದ ವರ್ಷದ ಘಟನೆ, ಪರೀಕ್ಷೆನೇ ಬರೀಲಾರ್ದ, ಪರೀಕ್ಷೆಗೆ ಬರೆಯಕ್ಕೆ ಹೋಗ್ಲಾರ್ದನೆ ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಘಟನೆ.